ಇಲ್ಲಿ ತತ್ಪದ ಮತ್ತು ತ್ವಂಪದ ಎರಡು ಪದ ಅದಾವ. ಅಂದ್ರೆ ಏನು ಹೇಳಕತ್ತಾರ ಅಂದಂಗೆ ಆತು ಇಲ್ಲಿ ವಿಶೇಷವಾಗಿ ತತ್ಪದದ ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ, ತ್ವಂಪದದ ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ. ಅಂದ್ರೆ ಜೀವ ಮತ್ತು ಈಶ್ವರ ಮತ್ತು ಕೂಟಸ್ಥ ಮತ್ತು ಬ್ರಹ್ಮ. ಲಕ್ಷ್ಯಾರ್ಥದಲ್ಲಿ ಶುದ್ಧ ಬ್ರಹ್ಮ, ಕೂಟಸ್ಥ ಅಧಿಷ್ಠಾನದಲ್ಲಿ ಈಶ್ವರನಿಗೆ ಅಧಿಷ್ಠಾನವಾದದ್ದು ಶುದ್ಧ ಬ್ರಹ್ಮ, ಜೀವನಿಗೆ ಅಧಿಷ್ಠಾನವಾದದ್ದು ಕೂಟಸ್ಥ ಚೈತನ್ಯ. ಇಲ್ಲಿ ಅಭೇದ ಅದಕ್ಕೆ ಅದಕ್ಕೆ ಆಕೈತ್ರಿ ವಿಚಾರ ಮಾಡಿದ್ರೆ ಕೂಟಸ್ಥನಿಗೂ ಶುದ್ಧ ಬ್ರಹ್ಮನಿಗೂ. ಅಂದ್ರೆ ಕೂಟಸ್ಥದಂತ ಜೀವನ ಆದಂಥವ ಕೂಟಸ್ಥ ಚೈತನ್ಯ ಐತಿ, ಅದೇನೈತೆ ಅಂತ ಹೇಳಕ್ ಹೊಂಟಾರ ತಾತ್ಪರ್ಯ ನೀನು ಬ್ರಹ್ಮನಿದ್ದಿ ಅಂದ್ರೆ ಜೀವ ಏನದನ್ರಿ ಬ್ರಹ್ಮ ಸ್ವರೂಪದಾನ.
ಬ್ರಹ್ಮ
ಅರೆ ತೊಡೆ ಪರಮಾತ್ಮ, ಮರೆತೊಡೆ
ಮರುತೊಡೆ
ಮಾನವ
ಜೀವ. ಹಂಗೆ ಗುರುಶಾಸ್ತ್ರಾದಿಗಳಿಂದ ವಿಚಾರ ಮಾಡಿ ಯಾರ ಹತ್ರ ಏನ್ ಹಾಕ್ಯಾರ ನೀವು?
ಪರಮಾತ್ಮ.
ಬ್ರಹ್ಮ ಸ್ವರೂಪ ಹಾಕಿವಿ. ಪರಮ್ ಅಂದ್ರೆ ಅರೆ ತೊಡೆ ಪರಮಾತ್ಮ ಅಂದ್ರೆ ಏನು ತಾತ್ಪರ್ಯದಲ್ಲಿ ಒಂದೊಂದು ಟೈಮಲ್ಲಿ ಬ್ರಹ್ಮನಿಗೂ ಪರಮಾತ್ಮ ಅಂತೇಳಿ ತಿಳಿಸುವಂಥ ಸಾಮರ್ಥ್ಯ. ಹಂಗಾರೆ ಈ ವಿಚಾರ ಚಂದ್ರೋದಯ ಇದರಿಂದ ಆಗತಕ್ಕಂಥ ಪ್ರಯೋಜನ ಏನಂತ ಕೇಳಿದ್ರೆ ನಾನು ಬ್ರಹ್ಮನಿದ್ದೇನೆ ಹಿಂಗೆ ಹೇಳುವಂಗ ನಿಶ್ಚಯ ಮಾಡತಕ್ಕಂಥ ಗ್ರಂಥ ವಿಚಾರ ಚಂದ್ರ. ಏನ್ ನಿಶ್ಚಯ ಮಾಡ್ದತ್ರಿ ಇದು ಎಲ್ಲರಿಗೂ? ಏನಂತ ಹೇಳಕತ್ತಾರ ಇವ್ರು ಎಲ್ಲರೂ ಕಡೆಕ? ನಾನು ಬ್ರಹ್ಮನಿದ್ದೇನೆ.
ನಾನು ಬ್ರಹ್ಮನಿದ್ದೇನೆ.
ನೀನು ಬ್ರಹ್ಮನಿದ್ದೆ ಅಂದಾಗ ಎಲ್ಲ ಕೆಲವು ಮಂದಿ ಮತ್ತಿದು ಹೊರಗೆ ಲೌಕಿಕದಾಗ ನಿಶ್ಚಯ ಮಾಡ್ಬೇಕಾತಂದ್ರೆ ಬ್ರಹ್ಮ ಸೃಷ್ಟಿ ನಿರ್ಮಾಣ ಮಾಡೋದು, ಈ ಮಳೆ ಬೆಳೆ ಮಾಡೋದು, ಹಿಂಗೆಲ್ಲ ಉದ್ಭವಿಸ್ತಾವು. ಹಂಗಾದ್ರೆ ಇವನ್ನೆಲ್ಲ ಮಾಡೋರು ಯಾರು? ಹಂಗಾರೆ ವಿವೇಕ ಮಾಡಿದ್ರೆ ಇದಕ್ಕೆಲ್ಲ ಅಧಿಷ್ಠಾನ ಯಾರು? ಹಂಗಾರೆ ಯಾರು ಅಧಿಷ್ಠಾನದ ತುರ್ದ ಇದೆಲ್ಲ ನಡೆದೈತಿ ಅದು ವಿಚಾರ ಮಾಡಿದ್ರೆ ಯಾರು ಅಧಿಷ್ಠಾನದಾಗ ನಡೆದೈತಿ?
ನನ್ನ ಅಧಿಷ್ಠಾನದಾಗ ನಡೆದು
ಏನೆಲ್ಲ ನಡೆದೈತಿ ಅಂದ್ರು ನಿಮ್ಮ ಅಧಿಷ್ಠಾನ. ಅಧಿಷ್ಠಾನ ಎದಕ್ಕೆ ಅನ್ಬೇಕು? ತಾನು ನಿರ್
ತಾನು ನಿರ್ವಿಕಾರ ಸ್ಥಿತಿಯಲ್ಲಿದ್ದು ಅವಿದ್ಯಾ ಕಲ್ಪಿತ ಕಾರ್ಯಗಳಿಗೆ ಆಶ್ರಯವಾದದ್ದೇ ಅಧಿಷ್ಠಾನ.
ನಿರ್ವಿಕಾರ ಅಷ್ಟ.
ತಾನು ನಿರ್ವಿಕಾರ ಸ್ಥಿತಿಯಿಂದ ಇದ್ದು ಒಟ್ಟ ಯಾವ ವಿಕಾರ ಆಗಲಾರ್ದ ಇದ್ದುಕೊಂಡು ಅವಿದ್ಯಾ ಕಲ್ಪಿತ ಕಾರ್ಯಗಳಿಗೆ. ಹಂಗಾರೆ ಇದೆಲ್ಲ ಜಗತ್ತು ಇದೆಲ್ಲ ಎದ್ರ ಕಾರ್ಯ ಐತೆ ಅಂದಂಗಾತ್ರಿ? ಅವಿದ್ಯೆ. ಮತ್ತೆ ಹಂಗೈತಿ ಕಲ್ಪಿತ, ಅವಿದ್ಯಾ ಕಲ್ಪಿತ ಕಾರ್ಯಗಳು ಅಂದ್ರೆ ತಪ್ಪು ತಿಳುವಳಿಕೆ ಇಲ್ಲದ ಇರ್ತಕ್ಕಂಥದ್ದು. ಹಂಗಾರೆ ವಿಚಾರ ಮಾಡಿದ್ರೆ ಜಗತ್ತೈತೆ ಇಲ್ರಿ?
ವಿಚಾರ ಮಾಡಿದ್ರಲ್ಲೇ
ವಿಚಾರ ಮಾಡಿದ್ರೆ ನಿಲ್ಲದಕ್ಕನ ಕಲ್ಪಿತ ಅಂದಾರ ಇಲ್ರಿ?
ಹ್ಮ್
ಅಂದ್ರೆ ತ್ರಿಕಾಲದಲ್ಲಿ ವಿಚಾರ ಮಾಡಿದ್ರೆ ತಾನಿಲ್ಲದೆ ಯಾವುದು ಸ್ವಪ್ನದಂತೆ ತೋರುತ್ತದೆಯೋ ಅದಕ್ಕೆ ಕಲ್ಪಿತ ಅಂದಾರೆ.
ಹ್ಮ್
ಸ್ವಪ್ನದೊಳಗೆ ಪದಾರ್ಥಗಳು ಸಾಕಷ್ಟು ತೋರಿರ್ತಾವೆ, ಆದ್ರೆ ಒಂದರ ಪದಾರ್ಥ ಸ್ವಪ್ನದೊಳಗೇನು ಕರೆ ಅದಾವೇನು? ಹಂಗಾರೆ ಜಗತ್ತು ಹಂಗಾರೆ ತೋರ್ತೈತಲ್ರಿ?
ಹೆಂಗೆ ತೋರ್ತೈತಿ ಅಂದ್ರೆ ಕಲ್ಪಿತ ತಪ್ಪು ತಿಳುವಳಿಕೆಯಿಂದ ತೋರ್. ಇಷ್ಟು ನಿಶ್ಚಯ ಮಾಡೋದ ಶಾಸ್ತ್ರದ ಮುಖ್ಯ ಗುರಿ. ಜಗತ್ತು ಕಲ್ಪಿತವಾಗಿರುತ್ತದೆ. ಜಗತ್ತು ಹೆಂಗೈತೆ ಅಂದ್ರೆ ಅತ್ಯಂತ ಅಭಾವ ಐತೆ ಅದು. ಹ್ಞೂ ವಿಚಾರ ಮಾಡಿದ್ರೆ ಐತೇನ್ರಿ ಜಗತ್ತು? ಹಂಗಾರೆ ಯಾರದಾರ? ಯಾರದಾರ?
ನಾನು
ತನ್ನ ನನ್ನ ಆಶ್ರಯ ಬರ್ತದೆ.
ತಾ ಅದ. ಹಾಂ, ಎಲ್ಲ ಯಾರ ಆಶ್ರಯದಾಗ ತೋರಾಗ್ತೈತೆ ಅಂದ್ರೆ ತನ್ನ ಆಶ್ರಯದಾಗ ತೋರ್ತೈತಿ. ಅದಕ್ಕೆ ಇಲ್ಲಿ ತತ್ಪದ ಅಂದ್ರೆ ಏನು? ನಿಮ್ಗೆ ಎರಡನೇ ಕೆಲದಾಗ ಬಂದು ಹೋಗೈತಿ ಕೆಲವೊಂದು ವಿಷಯ. ಇದು ಪ್ರಪಂಚದ ಆರೋಪ ಮತ್ತು ಅಪವಾದ ಹೇಳುವಾಗ ಸೃಷ್ಟಿ ಹೆಂಗೆ ನಿರ್ಮಾಣ ಆಗೈತಿ ಅಂತ ಅಲ್ಲಿ ಶಿಷ್ಯ ಪ್ರಶ್ನೆ ಮಾಡ್ಯಾನ.
ಅಪವಾದ. ಅನಾದಿ
ಅಂದ್ರೆ ಈ ಪ್ರಪಂಚ ಹೆಂಗಾಗೈತಿ ಅಂತ ಕೇಳಿದಾಗ ಅಲ್ಲೇನು ಹೇಳ್ಯಾರ್ರಿ?
ಅನಾದಿ ಶುದ್ಧ ಬ್ರಹ್ಮದಲ್ಲಿ ಅನಾದಿ ಕಲ್ಪಿತ ಪ್ರಕೃತಿ ಉಂಟು.
ಹ್ಞೂ ಹ್ಞೂ
ಆ ಪ್ರಕೃತಿಯು ಬ್ರಹ್ಮನಲ್ಲಿ ತಾಜಾ ಕಲ್ಪಿತ ತಾಜಾತ್ಮ ಸಂಬಂಧವಾಗಿ ಇದೆ.
ಅನಾದಿ ಶುದ್ಧ ಬ್ರಹ್ಮದಲ್ಲಿ, ಶುದ್ಧ ಬ್ರಹ್ಮ ಹೆಂಗೈತಿ ಅಂತ ಹೇಳ್ಯಾರ್ರಿ ಅಲ್ಲಿ?
ಅನಾದಿ ಶುದ್ಧ ಬ್ರಹ್ಮ
ಅನಾದಿ.
ಅನಾದಿ ಅದ್ರ ಅರ್ಥ
ನಾಲ್ಕು
ಹುಟ್ಟಿಲ್ಲದು,
ಹುಟ್ಟಿಲ್ಲ.
ಹುಟ್ಟು ಸ
ಹುಟ್ಟಿಲ್ಲದು ಯಾವಾಗಲೂ
ಹಾಂ,
ಸ
ಇರ್ತಕ್ಕಂಥ ಅನ ಅನಾದಿ ಶುದ್ಧ ಬ್ರಹ್ಮದಲ್ಲಿ ಅನಾದಿ ಜಗತ್ತು ಏನೈತೆ ಅಂದಂಗೆ ಆತ್ರಿ.
ಅನಾದಿ
ಅನಾದಿ ಅಂದ್ರೆ ಅಲ್ಲಿ ಜಗತ್ತಂದ್ರೆ ಎದರಿಂದ ಉತ್ಪತ್ತಿ ಆಗೈತೆ ಅಂದ್ರೆ ಅನಾದಿ ಕಲ್ಪಿತ, ಅನಾದಿ ಐತಿ, ಕಲ್ಪಿತ ಪ್ರಕೃತಿ ಉಂಟು.
ಪ್ರಕೃತಿ.
ಪ್ರಕೃತಿ ಅಂದ್ರೆ ರೀ,
ಪ್ರ ಅಂದರೆ
ಪ್ರಕೃತಿ ಅಂತ ಅದಕ್ಕೆ ನೀವು ಅಲ್ಲಿ ಏನು ಹೇಳ್ಕೊಂಬಂದಾರ? ಪ್ರಕೃತಿ ಅಂತ ಅದಕ್ಕೆ ಅನ್ಬೇಕಂತ ಹೇಳ್ಯಾರ?
ಪ್ರ ಅಂದ್ರ ಸತ್ಗುಣ, ಕು
ಪ್ರ ಅಂದರೆ ಆ ಪ್ರಕೃತಿಯು ಬ್ರಹ್ಮದಲ್ಲಿ ಮೂರು
ಮೂರು ಗುಣಗಳಿಂದ
ಮೂರು ಗುಣಗಳು,
ಪ್ರಕಾರವಾಗಿ ಮಾಯೆ.
ಕೂಡಿದಂಥ ಮಾಯೆ.
ಹ್ಮ್.
ಪ್ರಕೃತಿ ಅಂದ್ರೆ ಅಲ್ಲಿ ಮಾಯಿಗಿನ ಅರ್ಥ ಮಾಡ್ಯಾರ. ಆ ಪ್ರಕೃ ಆ ಪ್ರಕೃತಿ ಬ್ರಹ್ಮದೊಡನೆ
ಸದ್ಗುಣ ರಜಗುಣ
ಬ್ರಹ್ಮದಲ್ಲಿ ಕಲ್ಪಿತ ತಾಜಾತ್ಮ ಕಲ್ಪಿತ ತಾದಾತ್ಮ ಸಂಬಂಧವಾಗಿ.
ಅದು ಹೆಂಗೆ ಸಂಬಂಧ ಐತ್ರಿ? ಆ ಪ್ರಕೃತಿ ಬ್ರಹ್ಮದೊಡನೆ ಕಲ್ಪಿತ ತಾದಾತ್ಮ ಸಂಬಂಧ ಉಳ್ಳದಾಗಿರ್ತೈತಿ. ಎಷ್ಟು ಶಬ್ದ ಅರ್ಥಗರ್ಭಿತೈತಿ. ಅನೇಕೆಲ್ಲ ಪ್ರಪಂಚದ ಆರೋಪ ಮಾಡ್ಯಾರ ಮತ್ತು ಪ್ರಪಂಚ ಎಲ್ಲಾರು ಪ್ರಪಂಚದಲ್ಲಿ ಐತೆ ಅಂತ ಹೇಳ್ಬೇಕಾದ್ರೆ ಅನಾದಿ ಶುದ್ಧ ಬ್ರಹ್ಮದಲ್ಲಿ ಅನಾದಿ ಕಲ್ಪಿತ ಪ್ರಕೃತಿ ಉಂಟು.
ಹಾಂ. ಸಂಬಂಧ.
ಆ ಪ್ರಕೃತಿ ಬ್ರಹ್ಮದೊಡನೆ ಎಂಥ ಸಂಬಂಧ ಐತಿ? ಅನಾದಿ ಕಲ್ಪಿತ ತಾದಾತ್ಮ ಸಂಬಂಧ ಉಳ್ಳದಾಗಿರುತ್ತದೆ. ಅನಾದಿ ಐತಿ, ಕಲ್ಪಿತ ಐತಿ, ತಾದಾತ್ಮ ಸಂಬಂಧ ಇದೆ ಕೂಡಿ.
ತಾಜಾತ್ಮ.
ತಾದಾತ್ಮ ಸಂಬಂಧ ಅಂದ್ರೆ ರೀ ಕಲ್ಪಿತವಾಗಿ ಭೇದ,
ಗುಣ ವಾಸ್ತವ
ವಾಸ್ತವ ಅಭೇದ.
ವಾಸ್ತವಿಕವಾಗಿ
ವಾಸ್ತವ ಅಭೇದ.
ಕಲ್ಪಿತವಾಗಿ ಭೇದ ತೋರೈತಿ, ವಾಸ್ತವವಾಗಿ ಏನೈತೆ ಅದು?
ಅಭೇದನ ಐತಿ.
ಅಭೇದ.
ಅಭೇದ ಐತೆ. ಅಂದ್ರೆ ನಿಮ್ಮನ್ನು ಬಿಟ್ಟರೆ ಅದು ಇಲ್ಲ.
ಇಲ್ಲವೇ ಇಲ್ಲ.
ಹಂಗೆ ಅನಾದಿ ಕಲ್ಪಿತ ಶುದ್ಧ ಬ್ರಹ್ಮದಲ್ಲಿ ಅನಾದಿ ಕಲ್ಪಿತ ಪ್ರಕೃತಿ ಉಂಟು. ಆ ಪ್ರಕೃತಿ ಬ್ರಹ್ಮದೊಡನೆ ಅನಾದಿ ಕಲ್ಪಿತ ತಾದಾತ್ಮ ಸಂಬಂಧ ಉಳದ. ಆ ಬ್ರಹ್ಮನಿಗೆ ಸೃಷ್ಟಿ ಆದಿ ಕಾಲದಲ್ಲಿ, ಈ ಸೃಷ್ಟಿ ಆಗೋಕ್ಕಿಂತ ಪೂರ್ವದಲ್ಲಿ ಜೀವರ ಪರಿಪಕ್ವವಾದ ಕರ್ಮರೂಪ ನಿಮಿತ್ತದಿಂದ ಆಪ್ತಕಾಮ ಏಕೋಹಂ ಬಹುಶಃ ನಾನೊಬ್ಬನೇ ಬಹುರೂಪನಾಗಬೇಕೆಂಬ ಇಚ್ಛೆ ಉಂಟಾಯಿತು.
ಇಚ್ಛೆ. ಹ್ಮ್
ಆ ಇಚ್ಛೆಯಿಂದ ಬ್ರಹ್ಮಕ್ಕೆ ಉಪಾಧಿಯಾದ ಮಾಯೆಯಲ್ಲಿ ಶೋಭೆ ಉಂಟಾಗಿ ಏನು ಸೃಷ್ಟಿ ಆದ್ರೆ ಈ ಪಂಚಮಹಾಭೂತಗಳ ಸೃಷ್ಟಿ ನಿರ್ಮಾಣ ಆಗಿ ಜೀವ ಈಶ್ವರ ಆದರು.
ಹ್ಮ್
ಅಲ್ಲಿ ಈಶ್ವರ ಹೆಂಗ ಏನಂತ ಹೇಳ್ಯಾರ ಅಲ್ಲಿ ಈಶ್ವರ ನಿರ್ಮಾಣ ಮಾಡುವಾಗ
ಮಾಯಾ ಉಪಿಷ್ಟ ಚೈತನ್ಯ ಈಶ್ವರ.
ಶುದ್ಧ ಶುದ್ಧ ಮಾಯೆ.
ಮಾಯೆಯಲ್ಲಿ ಪ್ರತಿಫಲಿಸಿದ ಬ್ರಹ್ಮ ಚೈತನ್ಯದ ಪ್ರತಿಬಿಂಬ, ಮಾಯೆಯಲ್ಲಿ ಪ್ರತಿಫಲಿಸಿದ ಬ್ರಹ್ಮ ಚೈತನ್ಯದ ಪ್ರತಿಬಿಂಬ ಅಧಿಷ್ಠಾನ ರೂಪ ಬ್ರಹ್ಮ, ಮಾಯಾ ಸಹಿತನಾದವನು ಜಗತ್ಕರ್ತ ಈಶ್ವರನೇ.
ಚೈತನ್ಯ ಪ್ರತಿಬಿಂಬ ಮತ್ತು ಅಧಿಷ್ಠಾನ ಬ್ರಹ್ಮ. ಅಧಿಷ್ಠಾನ ಬ್ರಹ್ಮ ಈಶ್ವರನೆನಿಸುತ್ತಾನೆ.
ಜೀವ
ಅವಿದ್ಯೆ ಅವಿದ್ಯೆ.
ಅವಿದ್ಯೆಯಲ್ಲಿ ಪ್ರತಿಬಿಂಬ ಬ್ರಹ್ಮ ಚೈತನ್ಯ ಪ್ರತಿಬಿಂಬ ಮತ್ತು ಅಧಿಷ್ಠಾನ.
ಹಾ ಅಧಿಷ್ಠಾನ ಕೂಟಸ್ಥ ಅವಿದ್ಯಾ ಸಹಿತ ಭೋಕ್ತ ಅಲ್ಪಜ್ಞ ಜೀವ.
ಕೂಟಸ್ಥ ಅವಿದ್ಯೆ
ಜೀವನನ್ನ ಮಾಡಿದರು ಈಶ್ವರನು ಹೆಂಗಾಗ್ಯಾನ ಅಂತ ಹೇಳಿದ್ರು.
ಈಶ್ವರನ
ಈಶ್ವರ ಮಾಯೆಯಲ್ಲಿ ಪ್ರತಿಬಿಂಬ, ಜೀವ ಅವಿದ್ಯೆಯಲ್ಲಿ ಪ್ರತಿಬಿಂಬ, ಅಧಿಷ್ಠಾನ ಶುದ್ಧ ಬ್ರಹ್ಮ, ಇಲ್ಲಿ ಅಧಿಷ್ಠಾನ ಕೂಟಸ್ಥ.
ಇಲ್ಲಿ ಶುದ್ಧ ಕೂಟಸ್ಥ.
ಕೂಟಸ್ಥನಿಗೂ ಬ್ರಹ್ಮನಿಗೂ ಮುಖ್ಯ ಸಮಾನಾಧಿಕರಣದಿಂದ ಸಮ. ಹ್ಮ್ ಕೂಟಸ್ಥನಿಗೂ ಬ್ರಹ್ಮನಿಗೂ ಅಭೇದ ಎಲ್ಲಿ ಆಕೈತ್ರಿ? ಕೂಟಸ್ಥನಿಗೂ ಬ್ರಹ್ಮ.
ಕೂಟಸ್ಥನಲ್ಲಿ ಮತ್ತು ಬ್ರಹ್ಮ.
ಕೂಟಸ್ಥ ಚೈತನ್ಯ ಏನೈತೆ ಅಂದ್ರೆ ಬ್ರಹ್ಮ ಸ್ವರೂಪ ಐತಿ. ಅದನ್ನ ಇಲ್ಲಿ ಹನ್ನೊಂದನೇ ಕಲದಾಗ ಐತಿ. ಮತ್ತೆ ವಿಶೇಷವಾಗಿ ಏನು ಹೇಳ್ತಾರೆ, ಸಾಮವೇದದ ನಿನ್ನೆ ಅಪಾರ ಹೇಳ್ಯಾರ ಅದನ್ನ. ಸಾಮವೇದದ ಛಾಂದೋಗ್ಯ ಉಪನಿಷತ್ತಿನ ಷಷ್ಠ ಪ್ರಪಾಠಕದಲ್ಲಿ ಶ್ವೇತಕೇತು ನಾಮಕ ತನ್ನ ಪುತ್ರನಿಗೆ ಉದ್ದಾಲಕ ಮುನಿ ಉಪದೇಶ ಮಾಡಿದ ತತ್ವಮಸಿ ಮಹಾವಾಕ್ಯದ ತತ್ವಂ ಅಸಿ, ತತ್ ಅಂದ್ರ ಪರಮಾತ್ಮ, ತ್ವಂ ಅಂದ್ರೆ ಜೀವಾತ್ಮ, ಅಸಿ ಅಂದ್ರೆ ವಿದ್ಯತೆ ಉಪದೇಶದ ಪ್ರಥಮ ಪದವೇ ತತ್ಪದವೆನಿಸುವುದು.
ಆತ್ಮ.
ಇನ್ನು ತ್ವಂ ಪದ ಅಂದರೆ ಏನು? ಅಲ್ಲಿ ಟಿಪ್ಪಣಿ ಒಳಗೆ ಹೇಳ್ಯಾರ ನೋಡ್ರಿ, ಸಾಮವೇದಗತ ತತ್ವಮಸಿ ಮಹಾವಾಕ್ಯದಂತೆ.
ಹ್ಮ್.
ಹ್ಮ್ ಎಷ್ಟು ಅದಾವ್ರಿ ಮಹಾವಾಕ್ಯಗಳು?
ನಾಲ್ಕು.
ನಾಲ್ಕು.
ನಾಲ್ಕು ಅದಾವ. ಪ್ರಜ್ಞಾನಮಾನಂದಂ ಬ್ರಹ್ಮ, ಇದು ಋಗ್ವೇದದ ಮಹಾವಾಕ್ಯವಿರುತ್ತದೆ.
ಅಹಂ
ಋಗ್ವೇದದಲ್ಲಿ ಹೇಳಿದ್ದು ಪ್ರಜ್ಞಾನಮಾನಂದಂ ಬ್ರಹ್ಮ. ಅಹಂ ಬ್ರಹ್ಮಾಸ್ಮಿ, ಇದನ್ನೆಲ್ಲ ಇದು ಯಜುರ್ವೇದದ
ಅಹಂ ಬ್ರಹ್ಮ ಯಜುರ್ವೇದ.
ಯಜುರ್ವೇದ ಮಹಾವಾಕ್ಯ ಬರ್ತದೆ.
ಮಹಾವಾಕ್ಯದಲ್ಲಿ ಬರ್ತಕ್ಕಂಥದ್ದು. ಅಯಮಾತ್ಮ ಬ್ರಹ್ಮ, ಇದು ಅಥರ್ವಣ ವೇದದ ಮಹಾವಾಕ್ಯ ಇರುತ್ತದೆ.
ಅಥರ್ವ. ವಿಶ್ವ
ಅಂದ್ರೆ ಮಹಾವಾಕ್ಯ ಎದಕ್ಕೆ ಅನ್ಬೇಕು? ನೀನು ಮಹಾವಾಕ್ಯ ಎದಕ್ಕೆ ಅನ್ಬೇಕ್ರಿ?
ಜೀವ ಬ್ರಹ್ಮರ ಐಕ್ಯತ್ವವನ್ನು ಬೋಧಿಸ್ತಕ್ಕಂಥ ವಾಕ್ಯಗಳಿಗೆ ಮಹಾವಾಕ್ಯ.
ಹಾಂ, ಜೀವ ಬ್ರಹ್ಮರ ಏಕತ್ವ ಬೋಧಕ ವಾಕ್ಯಗಳು
ಏಕತ್ವವನ್ನು ಬೋಧಿಸತಕ್ಕ
ಮಹಾವಾಕ್ಯ.
ಮಹಾವಾಕ್ಯ.
ಇವಷ್ಟಾತಲ್ಲ, ಮತ್ತು ಜೀವ ಬ್ರಹ್ಮರನ್ನ ಭೇದ ಮಾಡ್ತಕ್ಕಂಥ ಎಲ್ಲ ವಾಕ್ಯಗಳು ಮಹಾವಾಕ್ಯಗಳೇ.
ಎಲ್ಲವೂ ಮಹಾವಾಕ್ಯ.
ಹ್ಮ್ ಮಹಾವಾಕ್ಯವೆನಿಸುತ್ತದೆ. ಈಶ್ವರನು ತತ್ಪದದ ವಾಚ್ಯಾರ್ಥನಾಗಿರುತ್ತಾನೆ. ಈಶ್ವರ ಏನದನ್ರಿ? ತತ್ಪದದ ವಾಚ್ಯಾರ್ಥದ.
ವಾಕ್ಯ.
ಶುದ್ಧ ಬ್ರಹ್ಮವೇ ಲಕ್ಷಾರ್ಥ ಇರುತ್ತದೆ. ಶುದ್ಧ ಬ್ರಹ್ಮ ಏನೈತಿ? ಅದು ಲಕ್ಷಾರ್ಥ.
ಲಕ್ಷ.
ಅದ ಈಗ ಹೇಳಿದ್ರಲ್ಲ, ಈಶ್ವರನ ಸೃಷ್ಟಿ, ಈಶ್ವರ ಹೆಂಗೆ ನಿರ್ಮಾಣ ಆಗ್ಯಾನ ಅನ್ನೋದು ಅನುಭವಕ್ಕೆ ಬರುವಂಗೆ ಗುರುತು ಮಾಡ್ಕೊಂಡ್ರಿಲ್ಲ.
ಹೌದು.
ಮೂರು ಮಹಾವಾಕ್ಯಗಳಲ್ಲಿರುವ ಬ್ರಹ್ಮ ಪದವು ವಾಚ್ಯಾರ್ಥ ಲಕ್ಷಾರ್ಥವಾಗಿರುತ್ತದೆ.
ಮೂರು
ಬ್ರಹ್ಮ ಪದ ಏನಾಗೈತ್ರಿ ಅಲ್ಲಿ?
ಲಕ್ಷ ಲಕ್ಷಾರ್ಥವಾಗಿ.
ವಾಚ್ಯಾರ್ಥ ಮತ್ತು ಲಕ್ಷಾರ್ಥವಾಗಿರುತ್ತದೆ. ಹ್ಮ್ ಮೂರು ಮಹಾವಾಕ್ಯಗಳಲ್ಲಿ. ಹ್ಮ್ ಒಂದು ಮಹಾವಾಕ್ಯದಲ್ಲಿ ಏನಾಗೈತ್ರಿ?
ಜೀವ ಮೊದಲು ಬಂದಾಗ ಹಿಂದಿಸಿ ಬ್ರಹ್ಮ.
ಆ, ಜೀವನು ತ್ವಂಪದದ ವಾಚ್ಯಾರ್ಥನಾಗಿರುತ್ತಾನೆ. ಜೀವನ ಏನ ಇಲ್ಲೇ ತ್ವಂಪದದ ವಾಚ್ಯಾರ್ಥಗೇನ ಮತ್ತು ಕೂಟಸ್ಥ ಸಾಕ್ಷಿಯು ಲಕ್ಷ್ಯಾರ್ಥವಾಗಿರುತ್ತದೆ. ಅಂದ್ರೆ ಮೂರದ್ರೊಳಗೆ ಬ್ರಹ್ಮನ ಅಧಿಷ್ಠಾನ ಐತಿ. ಇಲ್ಲಿ ಒಂದ್ರಾಗ ಅಧಿಷ್ಠಾನ ಯಾವ್ದೈತ್ರಿ? ಕೂಟಸ್ಥ ಐತಿ. ಅದೇ ಉಕ್ತ ಮೂರು ಮಹಾವಾಕ್ಯಗತ ಪ್ರಜ್ಞಾನಮಾನಂದಂ ಅಹಂ ಅಯಮಾತ್ಮ ಪದ ಸಹಿತ ಆತ್ಮ ಈ ಮೂರು ಪದಗಳಿಗೆ ವಾಚ್ಯಾರ್ಥ ಲಕ್ಷ್ಯಾರ್ಥನಾಗಿರುತ್ತಾನೆ. ಇಲ್ಲಿ ಆತ್ಮ ಏನ ಲಕ್ಷ್ಯಾರ್ಥ ಮತ್ತು ಅಲ್ಲಿ ಬ್ರಹ್ಮ ಲಕ್ಷ್ಯಾರ್ಥ ಮತ್ತು ವಾಚ್ಯಾರ್ಥ. ತತ್ವಮಸಿ ಮಹಾವಾಕ್ಯದಲ್ಲಿ ಜೀವಬ್ರಹ್ಮರ ಏಕತ್ವವೇ ಮುಖ್ಯಾರ್ಥವಾಗಿರುತ್ತದೆ.